ಹಾಯ್, ಹಲೋ, ನಮಸ್ಕಾರ. ಅಭಿಮತ ವಾಹಿನಿ ಹಾಗೂ ವಾಯ್ಸ್ ಆಫ್ ಆರಾಧನಾ ತಂಡದ ಪ್ರತಿಭಾ ಚುಕ್ಕಿಗಳು ಕಾರ್ಯಕ್ರಮವನ್ನ ವೀಕ್ಷಿಸುತ್ತಿರುವಂತಹ ಎಲ್ಲ ವೀಕ್ಷಕರಿಗೆ ನಾನು ನಿಮ್ಮ ಶ್ರೇಯಾ ಸುಳ್ಯ ಮಾಡುವ ಪ್ರೀತಿಯ, ಅಭಿಮಾನದ, ಗೌರವದ ಸ್ವಾಗತವನ್ನ ಕೋರ್ತಾ, ಪ್ರತಿ ವಾರದಂತೆ ಇಂದು ಕೂಡ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡದ ಪ್ರತಿಭೆಯ ಕಲಾ ಜರ್ನಿಯೊಂದಿಗೆ ನಾವು ನಿಮ್ಮ ಜೊತೆ ಬಂದಿದ್ದೇವೆ. ಸೊ ಇವತ್ತು ನಮ್ಮ ಜೊತೆ ಇರುವಂತಹ ಕಲಾವಿದ ಬೇರೆ ಯಾರೂ ಅಲ್ಲ, ಇವರು ಯಕ್ಷಗಾನಕ್ಕೂ ಸೈ, ಹಾಡುಗಾರಿಕೆಗೂ ಸೈ ಹಾಗೂ ಹಲವಾರು ಸಾಧನೆಯನ್ನ ಮಾಡಿರುವಂತಹ ಒಂದು ಬಹುಮುಖ ಪ್ರತಿಭೆ ಅಂತಾನೆ ಹೇಳ್ಬೋದು. ಸೊ ಇವರು ಬೇರೆ ಯಾರೂ ಅಲ್ಲ, ಪವನ್ ಮೂಡುಬಿದ್ರೆ ಅವರು. ಸೊ ಇವರು ಕಲಾ ಜರ್ನಿ ಹೇಗಿದೆ, ಮುಂದೆ ಏನಾಗ್ಬೇಕು ಅಂತ ಇದ್ದಾರೆ, ಸೊ ಎಲ್ಲವನ್ನೂ ಕೂಡ ತಿಳ್ಕೊಳ್ಳೋಣ. ನಮಸ್ತೆ ಪವನ್ ಮೂಡುಬಿದ್ರೆ ಅವರೇ, ಹೇಗಿದ್ದೀರಾ?
ನಮಸ್ತೆ ಮ್ಯಾಮ್. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ನಾನು ತುಂಬಾ ಚೆನ್ನಾಗಿದ್ದೇನೆ. ಸೊ ಇವತ್ತು ನಮ್ಮ ವೀಕ್ಷಕರಿಗೆ ನಿಮ್ಮ ಕಲಾ ಜರ್ನಿಯನ್ನ ತಿಳಿಸುವಂತಹ ಒಂದು ಸಮಯ. ಏನೆಲ್ಲ ಸಾಧನೆಯನ್ನ ಮಾಡಿದ್ದೀರಾ, ಯಾರೆಲ್ಲ ನಿಮ್ಗೆ ಲೈಫಲ್ಲಿ ಸಪೋರ್ಟಿವ್ ಆಗಿದ್ದಾರೆ, ಎಲ್ಲವನ್ನೂ ಕೂಡ ಇವತ್ತು ನಾವು ತಿಳ್ಕೊಳ್ಳೋಣ. ಹಾಗೆ ಮುಂದೆ ಏನೆಲ್ಲ ಆಗ್ಬೇಕು ಅಂತ ನೀವು ಇಚ್ಛಿಸ್ತಾ ಇದ್ದೀರಾ ಅದನ್ನು ಕೂಡ ನಾವು ಇವತ್ತು ತಿಳ್ಕೊಳ್ಳೋಣ ಅಂತ ಹೇಳ್ತಾ, ಮೊಟ್ಟ ಮೊದಲನೇದಾಗಿ ನೀವು ಯಾವ ತರಗತಿಯಲ್ಲಿ ಕಲಿತಾ ಇದ್ದೀರಾ, ಹಾಗೆ ಯಾವ ವಿದ್ಯಾಸಂಸ್ಥೆಯಲ್ಲಿ ನೀವು ಕಲಿತಾ ಇದ್ದೀರಾ ಅಂತ ಹೇಳೋದನ್ನ ನಮ್ಮ ವೀಕ್ಷಕರಿಗಾಗಿ ತಿಳಿಸಿ.
ನಾನು 10ನೇ ತರಗತಿಯಲ್ಲಿ ಕಲಿತಾ ಇದ್ದೇನೆ. ನಾನು Saint Thomas English Medium School, Alangar, Moodbidri ಇಲ್ಲಿ ನನ್ನ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೇನೆ.
ಓಕೆ, ಹಾಗಾದ್ರೆ ನೀವೀಗ 10ನೇ ತರಗತಿಯಲ್ಲಿ ಕಲಿತಾ ಇದ್ದೀರಾ.
ಹೌದು ಮ್ಯಾಮ್.
ಹಾಗಾದ್ರೆ ನೀವು ಯಾವುದೆಲ್ಲ ಆಕ್ಟಿವಿಟೀಸ್ಗಳಲ್ಲಿ ನೀವು ನಿಮ್ಮನ್ನ ನೀವು ತೊಡಗಿಸಿಕೊಂಡಿದ್ದೀರಾ?
ಮ್ಯಾಮ್, ನಾನು ಸಂಗೀತ ಆಗಲಿ, ಯಕ್ಷಗಾನ, ಅಬಾಕಸ್ ಈ ಥರ ಹಲವಾರು ಆಕ್ಟಿವಿಟೀಸ್ಗಳಲ್ಲಿ ತೊಡಗಿಸಿಕೊಂಡಿದ್ದೇನೆ ಮ್ಯಾಮ್.
ಓಕೆ, ಹಾಗಾದ್ರೆ ನೀವೀಗ ತೊಡಗಿಸಿಕೊಂಡಿರುವಂತಹ ಎಲ್ಲ ಆಕ್ಟಿವಿಟೀಸ್ಗಳ ಗುರುಗಳ ಹೆಸರನ್ನ ನಮ್ಮ ವೀಕ್ಷಕರಿಗಾಗಿ ತಿಳಿಸಿ.
ನಾನು ಸಂಗೀತವನ್ನು ತುಳಸಿ ಪೆಜತ್ತಯ್ಯ ಮೇಡಮ್ ಅಂತ, ಅವರು ಮಿಜಾರ್ನವರು, ಅವರಲ್ಲಿ ಕಲಿತಾ ಇದ್ದೇನೆ. ಹಾಗೂ ಯಕ್ಷಗಾನವನ್ನು ಮೊದಲು ಸಬ್ಬಣ್ಣಕುಡಿ ರಾಮ್ ಭಟ್ ಸರ್ ಅಂತ ಇದ್ದರು. ಹಾಗೆ ಕಾರಣಾಂತರಗಳಿಂದ ಅವರೀಗ ಬರ್ತಾ ಇಲ್ಲ. ಸೊ ನಾನು ಶ್ಯಾಮ್ ಭಟ್ ಪಾಡ್ಯಾರು ಹಾಗೂ ಅವರ ಮಗ ಗೋಪಾಲಕೃಷ್ಣ ಸರ್ ಇವರಲ್ಲಿ ನಾನು ಕಲಿತಾ ಇದ್ದೇನೆ ಸರ್.
ಹಾಗಾದ್ರೆ ನೀವು ಒಂದು ಅದ್ಭುತವಾದಂತಹ ನೃತ್ಯಗಾರ, ಅಂದ್ರೆ ಯಕ್ಷಗಾನದಲ್ಲಿ ನೃತ್ಯಗಾರ ಅಂತ ಹೇಳ್ಬೋದು. ಹಾಗೆ ಅದ್ಭುತವಾಗಿ ಸಂಗೀತವನ್ನ ಹಾಡ್ತೀರಾ ಅಂತ ಕೂಡ ನಾನು ತಿಳ್ಕೊಂಡಿದ್ದೇವೆ.
ಹೌದು.
ಯಾಕೆಂದ್ರೆ ನೀವು ವಾಯ್ಸ್ ಆಫ್ ಆರಾಧನದ ಅದ್ಭುತವಾದಂತಹ ಪ್ರತಿಭೆ. ನನಗೂ ಗೊತ್ತು, ನಿಮ್ಮ ಅದೆಷ್ಟೋ ವಿಡಿಯೋಸ್ಗಳನ್ನ ನಾನು ಕೂಡ ನೋಡಿದ್ದೇನೆ. ಸೊ ನಿಮ್ಗೆ ಮೊಟ್ಟ ಮೊದಲೇದಾಗಿ ಈ ಯಕ್ಷಗಾನ ಆಗಿರ್ಬೋದು ಅಥವಾ ಸಂಗೀತಕ್ಕೆ ಹೋಗ್ಬೇಕು ಅಂತ ನಿಮ್ಗೆ ಫಸ್ಟ್ ಯಾಕೆ ಆಸಕ್ತಿ ಬಂತು ಅಥವಾ ಆಸಕ್ತಿ ಹೇಗೆ ಬಂತು ಅಂತ?
ನಾನು ಚಿಕ್ಕ ಇರುವಾಗ ನಮ್ಮ ಮನೆಯಲ್ಲಿ ಭಜನೆ ಎಲ್ಲ ಹಾಡ್ತಾ ಇದ್ರು. ಸೊ ಅದನ್ನು ನೋಡಿ ನನಗೆ ಸಹ ಇಂಟ್ರೆಸ್ಟ್ ಬಂತು, ನಾನು ಸಹ ಸಂಗೀತ ಕಲಿಬೇಕು, ನನಗೆ ಅದರಲ್ಲಿ ಇಂಟ್ರೆಸ್ಟ್ ಹುಟ್ಟಿತು. ಸೊ ಅದರಿಂದ ಸಂಗೀತ ನಾನು ಕಲೀಲಿಕ್ಕೆ ಪ್ರಾರಂಭ ಮಾಡಿದೆ.
ಓಕೆ, ಮನೆಯಿಂದ ನೀವು ಮನೆಯಲ್ಲಿರುವಂತಹ ಭಜನೆಗಳನ್ನೆಲ್ಲ ಕೇಳಿ ನಿಮಗೆ ಸಂಗೀತಕ್ಕೆ ಬರೋ, ಅಂದ್ರೆ ಯಕ್ಷಗಾನಕ್ಕೆ ಹೇಗೆ?
ಯಕ್ಷಗಾನ ಅಂದರೆ ನಮ್ಮ ಸುತ್ತಮುತ್ತಲೆಲ್ಲ ಪ್ರೋಗ್ರಾಮ್ ಎಲ್ಲ ನಡೀತಾ ಇತ್ತು, ಯಕ್ಷಗಾನ ಪ್ರೋಗ್ರಾಮ್ ಎಲ್ಲ.
ಓಕೆ.
ಸೊ ಅದನ್ನು ನೋಡಿ ನನಗೆ ಯಕ್ಷಗಾನ ಕಲಿಬೇಕಂತ ಅಲ್ಲಿ ಆಸಕ್ತಿ ಬಂತು.
ಇದರ ಅರ್ಥ ಮಕ್ಕಳ ವಾತಾವರಣ ಚೆನ್ನಾಗಿದ್ರೆ ಮಕ್ಕಳು ಕೂಡ ಒಳ್ಳೆಯದಾಗಿ ಬೆಳಿತಾರೆ ಅಂತ ಹೇಳ್ತಾರೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನೀವೇ. ಯಾಕೆಂತ ಹೇಳಿದ್ರೆ ಮನೆ ಸುತ್ತಮುತ್ತ ನೀವು ಯಕ್ಷಗಾನವನ್ನ ನೋಡಿ ನಿಮಗೆ ಕೂಡ ಇಂಟ್ರೆಸ್ಟ್ ಬಂತು ಅಂತ ಆಯ್ತು.
ಹೌದು.
ಸೊ ಹಾಗಾದ್ರೆ ನಿಮ್ಗೆ ಈಗ ನೀವು ಈಗಷ್ಟೇ ಹೇಳಿದ್ರಿ 10ನೇ ತರಗತಿಯಲ್ಲಿ ನಾನು ಕಲಿತಾ ಇದ್ದೇನೆ ಅಂತ. 10ನೇ ತರಗತಿ ಅಂತ ಹೇಳಿದ್ರೆ ಜೀವನದ ಒಂದು ಕಷ್ಟವಾದ ಸ್ಕೂಲ್ ಟೈಮ್ ಅಂತ ಹೇಳಿದ್ರೆ, 10th ಅಂತ ಹೇಳಿದ್ರೆ ಅದೊಂದು ಕಷ್ಟವಾದಂತಹ ಪೀರಿಯಡ್, ಅದೊಂದು ಟೈಮ್ ಅಂತ ಹೇಳಿದ್ರೆ ತುಂಬಾ ಕಷ್ಟ. ಅಲ್ಲಿ ಯಾವುದೇ ಸ್ಕೂಲ್ಗಳಲ್ಲಿ ತುಂಬಾ ಸ್ಟ್ರಿಕ್ಟ್ ಆಗಿರ್ತಾರೆ. 9th ವರೆಗೂ ಹೇಗಾದ್ರೂ ಸಪೋರ್ಟ್ ಮಾಡ್ತಾರೆ, ಆದ್ರೆ 10th ಅಲ್ಲಿ ಇಲ್ಲ, ನಾನು ನಿಮ್ಮನ್ನು ಬಿಡುದಿಲ್ಲ, ಲೈಕ್ ಬೇರೆ ಕಲ್ಚರಲ್ ಆಕ್ಟಿವಿಟೀಸ್ಗಳಿಗೆ ಸಪೋರ್ಟ್ ಮಾಡುದಿಲ್ಲ, ಎಜುಕೇಶನ್ಗೆ ಮಾತ್ರ ಸಪೋರ್ಟ್ ಮಾಡ್ತಾರೆ ಒಂದೊಂದು ಸ್ಕೂಲ್ಗಳಲ್ಲಿ. ಸೊ ನಿಮಗೆ ಪವನ್ ಅವರಿಗೆ ಅವರ ಸ್ಕೂಲಲ್ಲಿ ಹೇಗೆ ಸಪೋರ್ಟ್ ಮಾಡ್ತಾರೆ? ಯಾಕೆಂದ್ರೆ ಈಗ ನೀವು 10th ಅಲ್ವಾ, ಸೊ ಈಗ ಇಲ್ಲಿ ಇವತ್ತು ಪ್ರೋಗ್ರಾಮ್ಗೆ ಬಂದಿದ್ದೀರಾ ಅಂತ ಹೇಳಿದ್ರು ಕೂಡ ನಿಮಗೆ ಸ್ಕೂಲಲ್ಲಿ ಸಪೋರ್ಟ್ ಮಾಡಿರ್ತಾರೆ. ಸೊ ಹೇಗೆ ಸಪೋರ್ಟ್ ಮಾಡ್ತಾರೆ ನಿಮ್ಮ ಸ್ಕೂಲಲ್ಲಿ?
ಸ್ಕೂಲಲ್ಲಿ ತುಂಬ ಸಪೋರ್ಟ್ ಮಾಡ್ತಾರೆ ಮ್ಯಾಮ್. ಅಂದರೆ ಎಲ್ಲ ಕಲ್ಚರಲ್ ಆ್ಯಕ್ಟಿವಿಟೀಸ್ ಆಗಲಿ ಅಥವಾ ಪ್ರತಿಭಾ ಕಾರಂಜಿ ಅಥವಾ ನಮಗೆ ಒಂದು ಹೊರಗಡೆ ಯಾವುದೇ ಥರದ ಕಲ್ಚರಲ್ ಪ್ರೋಗ್ರಾಮ್ ಇದ್ದರೂ ಸಹ ನಮಗೆ ಎಂಕರೇಜ್ ಮಾಡ್ತಾರೆ. ಸೊ ಅದನ್ನು ತಿಳಿಸ್ತಾರೆ ನಮಗೆ, ಈ ರೀತಿ ಪ್ರೋಗ್ರಾಮ್ ಇದೆ, ನೀವು ಹೋಗಬೇಕು, ಭಾಗವಹಿಸಿ ಅಂತ ತುಂಬ ತಿಳಿಸ್ತಾರೆ. ಸೊ ಅಲ್ಲಿಂದ ನಮಗೆ ತುಂಬ ಸಪೋರ್ಟ್ ಮಾಡ್ತಾರೆ ಮ್ಯಾಮ್ ಸ್ಕೂಲಿಂದ ಸಹ. ಮತ್ತು ಸ್ಕೂಲಲ್ಲಿ ಯಾವುದೇ ರೀತಿಯ ಕಲ್ಚರಲ್ ಪ್ರೋಗ್ರಾಮ್ ಆದರೆ ಸಹ ನಮಗೆ ಅದರಲ್ಲಿ ಒಂದು ಅವಕಾಶವನ್ನು ಕೊಡ್ತಾರೆ. ನೀವು ಒಂದು ನಿಮ್ಮ ಪ್ರಾರ್ಥನೆ ಇರಲಿ ಅಥವಾ ನೀವು ಒಂದು ಪ್ರೋಗ್ರಾಮ್ ಮಾಡ್ತೀರಾ, ಅದಕ್ಕೆ ನಾವು ಸಪೋರ್ಟ್ ಮಾಡ್ತೇವೆ. ಸ್ಕೂಲ್ ಡೇ ಆಗಿರಲಿ, ಈ ಥರ ಎಲ್ಲ ಕಾರ್ಯಕ್ರಮಗಳಲ್ಲಿ ನಮಗೆ ಅವಕಾಶ ಕೊಡ್ತಾರೆ ಮ್ಯಾಮ್.
ಈ ತರ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಯಾಕೆಂತ ಹೇಳಿದ್ರೆ ಪ್ರತಿಭಾನ್ವಿತ ಮಕ್ಕಳವರ ಶಾಲೆಯಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಅವರಿಗೂ ಕೂಡ ಒಂದು ಸ್ಟೇಟಸ್.
ಓಕೆ, ಹೌದು ಮ್ಯಾಮ್.
ಯಾಕೆಂತ ಹೇಳಿದ್ರೆ ಒಂದು ಪ್ರತಿಭಾ ಕಾರಂಜಿ ಆಗಿರ್ಬೋದು, ಶಾಲೆಯಲ್ಲಿ ಯಾವುದೇ ಪ್ರೋಗ್ರಾಮ್ ಆದ್ರೂ ಕೂಡ ಅಲ್ಲಿ ಹಾಡುಗಾರರು ಬೇಕೇ ಬೇಕು. ಯಾಕೆಂತ ಹೇಳಿದ್ರೆ ಒಂದು ಕಾರ್ಯಕ್ರಮ ಶುರು ಆಗ್ಬೇಕು ಅಂತ ಹೇಳಿದ್ರೆ ಅಲ್ಲಿ ಗಣಪತಿ ದೇವರ ಪ್ರಾರ್ಥನೆ ಇರ್ಲೇಬೇಕು.
ಹೌದು
ಸೊ ನಿಮ್ಮ ಹತ್ರ ಹಾಡುಗಾರಿಕೆಯವರು ಇದ್ರೆ ಅಂತೂ ಆ ಸ್ಕೂಲಲ್ಲಿ ತುಂಬಾ ಖುಷಿ ಆಗ್ತದೆ. ಯಾಕೆಂತ ಹೇಳಿದ್ರೆ ಯಾವುದೇ ಆ ಮಕ್ಕಳನ್ನು ಒತ್ತಾಯ ಮಾಡ್ಬೇಕು ಅಂತ ಇರುದಿಲ್ಲ, ಯಾಕೆಂದ್ರೆ ನೀವೆಲ್ಲರೂ ಇಂಟ್ರೆಸ್ಟ್ ಇಂದ ಬರ್ತೀರಾ. ಸೊ ಎಸ್, ಹಾಗಾದ್ರೆ ನೀವೀಗ ಸಂಗೀತ ಆಗಿರ್ಬೋದು ಅಥವಾ ಯಕ್ಷಗಾನವನ್ನಾಗಿರ್ಬೋದು, ನೀವು ಹೇಳಿದ್ರಿ ಮನೆಯಲ್ಲಿ ಭಜನೆಯನ್ನ ಕೇಳಿ ನಾನು ಸಂಗೀತವನ್ನ ಕಲೀಲಿಕ್ಕೆ ಇಂಟ್ರೆಸ್ಟ್ ಬಂತು, ಹಾಗೆ ಯಕ್ಷಗಾನವನ್ನ ನನ್ನ ವಾತಾವರಣದಲ್ಲಿ ಕಲ್ತೆ ನೀವು ಅಂದ್ರೆ ಇಂಟ್ರೆಸ್ಟ್ ಬಂತು ಅಂತ.
ಹೌದು
ಆದ್ರೂ ಒಂದು ಜೀವನದಲ್ಲಿ ಒಬ್ರಿಗೆ ಇನ್ಸ್ಪಿರೇಷನ್ ಅಂತ ಹೇಳುವಂಥದ್ದು ಇರ್ತದೆ. ಸೊ ನಾನು ಇವರನ್ನ ನೋಡಿ ಅವರಷ್ಟು ಸಾಧನೆಯನ್ನ ಮಾಡ್ಬೇಕು, ನಾನು ಅವರಂತಹ ಹಂತಕ್ಕೆ ಮುಟ್ಬೇಕು ಅಂತ ಎಲ್ಲರಿಗೂ ಕೂಡ ಒಂದು ಆಸೆ ಇರ್ತದೆ. ಸೊ ಅವರ ನೋಡಿ ನಾನು ಆ ಒಂದು ಸ್ಟೇಜಿಗೆ ತಲುಪಬೇಕು ಅಂತ. ಸೊ ನಿಮ್ಮ ಲೈಫಲ್ಲಿ ನಿಮಗೆ ಇನ್ಸ್ಪಿರೇಷನ್ ಯಾರು?
ಮ್ಯಾಮ್. ಅಂದರೆ ಸಿಂಗಿಂಗ್ ವೈಸ್ ನೋಡೋದಾದರೆ ಡಾಕ್ಟರ್ ವಿದ್ಯಾಭೂಷಣ್ ಅಂತ, ಅವರ ಭಕ್ತಿಗೀತೆ ಅದೆಲ್ಲ ನಮಗೆ ತುಂಬ ಇಷ್ಟ. ಸೊ ಅವರು ನನಗೆ ದೊಡ್ಡ ಇನ್ಸ್ಪಿರೇಷನ್ ಆಗಿದ್ದರು ಮ್ಯಾಮ್. ಸೊ ಅವರ ಹಾಡುಗಳನ್ನೇ ನಾನು ಕಲಿತಾ, ಅಂದರೆ ಇಷ್ಟು ಹಾಡುಗಳನ್ನು ಸಹ ನಾವು ಅವರ ಹಾಡಿಂದಲೇ ಕಲಿತು ಬಂದಿದ್ದು ಮ್ಯಾಮ್. ಸೊ ಅವರು ದೊಡ್ಡ ಇನ್ಸ್ಪಿರೇಷನ್ ಆಗಿದ್ದಾರೆ.
ವಿದ್ಯಾಭೂಷಣ್ ಅವರು, ನಾನು ಒಂದು ಸಿಂಗರ್ ಅಲ್ಲ, ಆದ್ರೂ ನಾನು ಯಾವುದೇ ರೀಲ್ಸ್ ಮಾಡ್ಲಿಕ್ಕಿದ್ರು ಕೂಡ ಅವರ ಸಾಂಗ್ ಅನ್ನೇ ಸೆಲೆಕ್ಟ್ ಮಾಡ್ತೇನೆ.
ಹಾಂ, ಖಂಡಿತ.
ನನಗೆ ಖುಷಿ ಆಗುದೆಂತ ಅಂತ ಹೇಳಿದ್ರೆ ಈಗಿನ ಮಕ್ಕಳು ಎಲ್ಲರೂ ಕೂಡ ಸೆಲೆಕ್ಟ್ ಮಾಡುವಂತದ್ದು ಈಗನ ಯಾರು ನಿಮ್ಮ ರಾಕಿಂಗ್ ಸಾಂಗ್ಸ್ಗಳಿರ್ತದೆ, ಯಾವ್ದು ಫಿಲ್ಮ್ ಸಾಂಗ್ಗಳು ಯಾವ್ದಾದ್ರು ಇದ್ರೆ DJ ಸಾಂಗ್ಸ್ಗಳೆಲ್ಲ ಇದ್ರೆ ಅಂತ ಸಿಂಗರ್ಸ್ಗಳನ್ನ ಸೆಲೆಕ್ಟ್ ಮಾಡ್ತಾರೆ.
ಹಾಂ.
ಬಟ್ ನೀವು ವಿದ್ಯಾಭೂಷಣ್ ಸರ್ ಅನ್ನ ಸೆಲೆಕ್ಟ್ ಮಾಡಿದೀರಾ ಅಂತ ಹೇಳಿದ್ರೆ ನಿಮ್ಗೆ ತುಂಬಾ ಇಂಟ್ರೆಸ್ಟ್ ಇದೆ ಅಂತ ಆಯ್ತು.
ಹೌದು ಮ್ಯಾಮ್.
ಸೊ ಹಾಗಾದ್ರೆ ನಿಮ್ಗೆ ಇಲ್ಲಿವರೆಗೆ ಬರ್ಬೇಕು ಅಂತ ಹೇಳಿದ್ರೆ ನಿಮ್ಗೆ ಮನೆಯಲ್ಲೊಂದು ಸಪೋರ್ಟಿವ್ ಆಗಿ ಇರ್ಲೇಬೇಕು. ಯಾವುದೇ ಒಂದು ಪ್ರತಿಭೆ ಬೆಳಿಬೇಕು ಅಂತ ಹೇಳಿದ್ರೆ, ಯಾವುದೇ ಕಷ್ಟಗಳಿಲ್ಲದೆ ಬೆಳಿಬೇಕು ಅಂತ ಹೇಳಿದ್ರೆ ಅಲ್ಲಿ ಮನೆಯವರ ಸಪೋರ್ಟ್ ಇರ್ಲೇಬೇಕು. ಸೊ ಆದ್ರಿಂದ ನಿಮ್ಮ ಮನೆಯಲ್ಲಿ ನಿಮಗೆ ಹೇಗೆ ಸಪೋರ್ಟ್ ಮಾಡಿದ್ರು?
ಹೌದು ಮ್ಯಾಮ್. ನಮ್ಮ ಮನೆಯಲ್ಲಿ ಅಂದರೆ ಮ್ಯಾಮ್, ನನ್ನ ಅಮ್ಮ, ಮೊದಲನೇದಾಗಿ ನನ್ನ ಅಮ್ಮ ಅವರು ತುಂಬ ಸಪೋರ್ಟ್ ಮಾಡ್ತಾರೆ ಮ್ಯಾಮ್. ಯಾವುದೇ ರೀತಿಯ ಕಾಂಪಿಟಿಷನ್ಗಳೆಲ್ಲ ಇದ್ದರೆ ಅದಕ್ಕೆ ಪ್ರೋತ್ಸಾಹ ನೀಡ್ತಾರೆ. ಪಾರ್ಟಿಸಿಪೇಟ್ ಮಾಡು, ಪ್ರೈಸ್ ಬರೋದು ಬಿಡೋದು ಬೇರೆ ವಿಷಯ, ಆದರೆ ಪಾರ್ಟಿಸಿಪೇಟ್ ಮಾಡು, ಆ ಥರ ಹುರಿದುಂಬಿಸ್ತಾರೆ ಮ್ಯಾಮ್.
ಅದು ನಿಜವಾದ ಮಾತು.
ಮತ್ತು ನನ್ನ ಅಪ್ಪ ಎಲ್ಲಿ ಕಾಂಪಿಟೇಷನ್ಗಳೆಲ್ಲ ಇದ್ದರೂ ಸಹ ಅಲ್ಲಿಗೆ ಕರೆದುಕೊಂಡು ಹೋಗ್ತಾರೆ ಮ್ಯಾಮ್. ಸೊ ನನ್ನ ಅಕ್ಕ ನನಗೆ ಸಂಗೀತ ವಿಷಯದಲ್ಲಾಗಲಿ ಅಥವಾ ಓದುವ ವಿಷಯದಲ್ಲಾಗಲಿ ಎಲ್ಲರೂ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ ಮ್ಯಾಮ್ ಮನೆಯಲ್ಲಿ.
ತುಂಬಾ ಅಂದ್ರೆ ಫ್ಯಾಮಿಲಿಯಲ್ಲಿ ಕೂಡ ನಿಮ್ಗೆ ತುಂಬಾ ಸಪೋರ್ಟ್ ಮಾಡ್ತಾರೆ ಅಂತ ಆಯ್ತು.
ಹೌದು ಮ್ಯಾಮ್, ಖಂಡಿತ.
ಎಸ್, ಹಾಗಾದ್ರೆ ಪವನ್ ಅವರು ತುಂಬಾ ಲಕ್ಕಿ ಅಂತ ಆಯ್ತು.
<laughs> ಇಲ್ಲ ಇಲ್ಲ.
ಮನೆಯಲ್ಲಿ ಯಾವುದೇ ತೊಂದರೆಗಳಿಲ್ಲ. ಯಾಕೆಂತ ಹೇಳಿದ್ರೆ ಒಂದೊಂದು ಪ್ರತಿಭೆಗಳಿಗೆ ಮನೆಯಲ್ಲಿ ಸಪೋರ್ಟ್ ಸಿಗುದಿಲ್ಲ. ಯಾಕೆಂತ ಹೇಳಿದ್ರೆ ಎಷ್ಟೋ ಜನರಿಗೆ ನಾನೊಂದು ಅದ್ಭುತವಾದಂತಹ ನೃತ್ಯಗಾರ ಆಗ್ಬೇಕು, ನಾನು ಅದ್ಭುತವಾದಂತಹ ಒಂದು ಹಾಡುಗಾರಿಕೆಯಲ್ಲಿ ಒಳ್ಳೆಯ ಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳಿದ್ರು ಮನೆಯಲ್ಲಿ ಇಲ್ಲ, ನೀನು ಓದು, ಬರೀ ಓದು, ಎಜುಕೇಶನ್ ಮುಖ್ಯ ಅಂತ ಹೇಳ್ತಾರೆ. ಆದ್ರೆ ನಿಮ್ಮ ಮನೆಯಲ್ಲಿ ತುಂಬಾ ಸಪೋರ್ಟಿವ್ ಆಗಿದ್ದಾರೆ, ನೀವು ತುಂಬಾ ಲಕ್ಕಿ.
ಇಲ್ಲ, ಹೌದು.
ಯಾಕೆಂತ ಹೇಳಿದ್ರೆ ಒಂದಲ್ಲ ಒಂದು ದಿನ ಉನ್ನತವಾದಂತಹ ಸ್ಥಾನಕ್ಕೆ ನೀವು ಹೋಗುವುದು ಅಂತೂ ನಿಜ. ಸೊ ಮುಂದಕ್ಕೆ ಹೇಳ್ಬೇಕು ಅಂತ ಹೇಳಿದ್ರೆ, ನೀವು ಒಂದು ಕಲಾವಿದನಿಗೆ ಅವರ ಮೊಟ್ಟ ಮೊದಲ ಸ್ಟೇಜ್ ಅಂತ ಹೇಳಿದ್ರೆ ಯಾವತ್ತೂ ಕೂಡ ಮರೀಲಿಕ್ಕಾಗದ ಸ್ಟೇಜ್.
ಹೌದು ಮ್ಯಾಮ್.
ಯಾಕೆ ಅಂತ ಹೇಳಿದ್ರೆ ಅದು ಅವರಿಗೆ ಫಸ್ಟ್ ಇಂಟ್ರೆಸ್ಟ್ ತರುವಂತದ್ದು, ಹಾಗೂ ಅವರಿಗೆ ಒಂದು ಭಯವನ್ನ, ಸ್ಟೇಜ್ ಫಿಯರ್ ಅನ್ನ ಹೋಗಲಾಡಿಸ್ತದೆ ಆ ಒಂದು ಸ್ಟೇಜ್.
ಹೌದು
ಸೊ ಆದ್ರಿಂದ ನಿಮ್ಮ ಲೈಫಲ್ಲಿ ನಿಮ್ಮ ಮೊಟ್ಟ ಮೊದಲನೇದಾಗಿ ಯಾವ ಸ್ಟೇಜ್ಗೆ ಹೋದ್ರಿ ಹಾಗೂ ಅಲ್ಲಿ ಹಾಡಿದಂತಹ ಹಾಡು ಯಾವುದು ಅಂತ ನಮ್ಮ ವೀಕ್ಷಕರಿಗಾಗಿ ತಿಳಿಸ್ಬೋದು.
ಮ್ಯಾಮ್. ನಾನು ನಮ್ಮ ಊರಿನಲ್ಲಿ ಸಾರ್ವಜನಿಕ ಗಣೇಶೋತ್ಸವ ಅಂತ ನಡೀತದೆ ಮ್ಯಾಮ್.
ಎಸ್,
ಅಲ್ಲಿ ಬೇರೆ ಬೇರೆ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸ್ತಾರೆ. ನಾನಂದರೆ ಪ್ಲ್ಯಾಂಡ್ ಆಗಿರಲಿಲ್ಲ, ನಾನು ರೆಡಿ ಆಗಿರಲಿಲ್ಲ. ನನ್ನ ಅಕ್ಕ ಹಾಡಲಿಕ್ಕೆ ಹೋಗ್ತಾ ಇದ್ಲು ಆ ಕಾಂಪಿಟೇಷನ್ಗೆ.
ಹಾಗಾದ್ರೆ ಅಕ್ಕ ನಿಮ್ದು ಸಿಂಗರ್?
ಹಾಂ, ಹೌದು ಮ್ಯಾಮ್.
ಓ, ಫ್ಯಾಮಿಲಿ ಹಾಗಾದ್ರೆ ಅಕ್ಕನೂ ಸಿಂಗರ್, ತಮ್ಮನೂ ಸಿಂಗರ್.
<laughs> ಓಕೆ, ಹೌದು ಮ್ಯಾಮ್, ಹೌದು.
Okay okay,
ನನ್ನ ಅಕ್ಕ ಹಾಡಲಿಕ್ಕೆ ಹೋಗ್ತಾ ಇದ್ರು ಮ್ಯಾಮ್. ಆವಾಗ ನಾನು ಆವಾಗ ಫಸ್ಟ್ ಸ್ಟ್ಯಾಂಡರ್ಡ್ ಇಲ್ಲಾಂದರೆ ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದೆ. ಸೊ ಅವರೆಂತ ಹೇಳಿದ್ರು ಅಂದರೆ 1 to 4 ವಿಭಾಗಕ್ಕೂ ನಾವು ಕಾಂಪಿಟೇಷನ್ ನಡೆಸ್ತೇವೆ ಅಂತ ಹೇಳಿದರು.
ಓಕೆ,
ನಾನು ಒಂದು ಹಾಡನ್ನು ಕಲ್ತಿದ್ದೆ ಮ್ಯಾಮ್ ಆವಾಗ, ಭಕ್ತಿಗೀತೆ. ನಾನು ಅದನ್ನೇ ಹೋಗಿ ಹಾಡಿದ್ದು.
ಓಕೆ.
ಆ ಕಾಂಪಿಟೇಷನಲ್ಲಿ ನನಗೆ ಫಸ್ಟ್ ಪ್ರೈಸ್ ಬಂತು ಮ್ಯಾಮ್. ಅಲ್ಲಿಂದ ನನ್ನ ಸಿಂಗಿಂಗ್ ಜರ್ನಿ ಸ್ಟಾರ್ಟ್ ಆಗಿದ್ದು.
ಅಂದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗಿ ನಿಮ್ಗೆ ಫಸ್ಟ್ ಪ್ರೈಸ್ ಬಂತು.
ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗಿ. ಹೌದು ಮ್ಯಾಮ್.
ಸೊ ಆ ಹಾಡನ್ನ ನಮ್ಮ ವೀಕ್ಷಕರಿಗಾಗಿ ಹೇಳ್ಬೋದಾ? ಯಾಕೆಂತ ಹೇಳಿದ್ರೆ ಅದ್ಭುತವಾದ ಸಿಂಗರ್ ಅಂತ ಹೇಳುವಾಗ ಎಲ್ಲರೂ ಕೂಡ ಕಾತುರತೆಯಿಂದ ಕಾಯ್ತಾ ಇರ್ತಾರೆ ಪವನ್ ಅವರ ಹಾಡನ್ನ ನಮ್ಗೆ ಕೇಳ್ಬೇಕು ಅಂತ. ಸೊ ನಮ್ಮ ವೀಕ್ಷಕರಿಗಾಗಿ ಒಂದೆರಡು ಸಾಲು ಹಾಡನ್ನ ಹಾಡ್ಬೋದು.
ಪ್ರಳಯ ಕಾಲದಲ್ಲಿ ಆಲದೆಲೆಯ ಮೇಲೆ ಮಲಗಿದ ಹಲವು ಆಭರಣಗಳು ಜಲವು ಆಗಿ ಜಾಣತನದಿ ಮರುಳು ಮಾಡಿಕೊಂಡೆಯಲ್ಲಿ ಮಾಯಾದೇವಿಯೇ, ಮರುಳು ಮಾಡಿಕೊಂಡೆಯಲ್ಲೇ ಮಾಯಾದೇವಿಯೇ, ಮರುಳು ಮಾಡಿಕೊಂಡೆಯಲ್ಲೇ ಮಾಯಾದೇವಿಯೇ, ಮರುಳು ಮಾಡಿಕೊಂಡೆಯಲ್ಲೇ ಮಾಯಾದೇವಿಯೇ. ಇರುಳು ಹಗಲು ಏಕವಾಗಿ ಹರಿಯು ನಿನ್ನ ಬಿಡದಿ ಪಂತೆ, ಇರುಳು ಹಗಲು ಏಕವಾಗಿ ಹರಿಯು ನಿನ್ನ ಬಿಡದಿ ಪಂತೆ, ಮರುಳು ಮಾಡಿಕೊಂಡೆಯಲ್ಲೇ ಮಾಯಾದೇವಿಯೇ, ಮರುಳು ಮಾಡಿಕೊಂಡೆಯಲ್ಲೇ ಮಾಯಾದೇವಿಯೇ.
ಅದ್ಭುತವಾಗಿ ಹಾಡಿದ್ದೀರಾ. ಯಾಕೆಂತ ಹೇಳಿದ್ರೆ ಈ ಒಂದು ಸಾಂಗ್ ನನ್ನ ಕೂಡ ಫೇವ್ರೆಟ್ ಆಗಿರೋದು ಸಾಂಗ್.
Thank you ma'am. ಹಾಂ,
ಯಾವತ್ತೂ ಕೂಡ ರಾತ್ರಿ ಮಲಗುವಾಗ ಒಮ್ಮೆ ಈ ಹಾಡನ್ನ ಕೇಳಿದ್ರೆ ತುಂಬಾ ಖುಷಿ ಆಗ್ತದೆ. ಸೊ ಅದ್ಭುತವಾಗಿ ಹಾಡಿದಿರಲ್ಲ, ಒಂದಲ್ಲ ಒಂದು ದಿನ ಅದ್ಭುತವಾದಂತಹ ಗಾಯಕ ಆಗಿ ಮೂಡಿ ಬರುವಂತಹ ಎಲ್ಲಾ ಲಕ್ಷಣಗಳು ಈಗ ನಿಮ್ಮಲ್ಲಿ ಕಾಣ್ತಾ ಇದೆ ಅಂತ ಹೇಳ್ತಾ, S, ಇದೀಗ ಸೊ ನೀವು ಈಗಷ್ಟೇ ಹೇಳಿದ್ರಿ ನಿಮ್ಮ ಶಾಲೆಯಲ್ಲಿ ನಿಮ್ಗೆ ತುಂಬಾ ಸಪೋರ್ಟ್ ಮಾಡ್ತಾರೆ ಅಂತ, ಸಾಂಸ್ಕೃತಿಕ ಕಾರ್ಯಕ್ರಮ ಶಾಲೆಯಲ್ಲಿ ಆಗುವಂತದ್ದಾಗಿರ್ಬೋದು, ನಿಮ್ಗೆ ತುಂಬಾ ಸಪೋರ್ಟ್ ಮಾಡ್ತಾರೆ ಅಂತ.
thank you ma'am.
ಆದ್ರೆ ನಿಮ್ಗೆ ಈಗ ಹೊರಗಿನ ಪ್ರೋಗ್ರಾಮ್ಸ್ಗಳೆಲ್ಲ ವೀಕ್ಸ್ ನಡುವಲ್ಲಿ ಬೀಳ್ತದೆ. ಯಾಕೆ ಅಂತ ಹೇಳಿದ್ರೆ ನಿಮ್ಗೆ ಯಾವ್ದಾದ್ರು ಇಂಪಾರ್ಟೆಂಟ್ ಎಕ್ಸಾಮ್ ಇದೆ, ದೊಡ್ಡ FA SA exam ಇದೆ ಅಂತ ಹೇಳಿದ್ರೆ ಅದೇ ದಿವಸ ಇಂಪಾರ್ಟೆಂಟ್ ಪ್ರೋಗ್ರಾಮ್ಗಳು ಬಿದ್ದಿರ್ತದೆ. ಯಾಕೆ ಅಂತ ಹೇಳಿದ್ರೆ ಜಾಸ್ತಿ ಜನ ಬರ್ತಾರೆ, ಹೋಗ್ಲೇಬೇಕು ಅಂತ ಇರ್ತದೆ. ಸೊ ಆಗ ನಿಮಗೆ ಶಾಲೆಗೆ ರಜೆ ಮಾಡ್ಲೇಬೇಕು ಅಂತ ಹೇಳುವಂತಹ ಪರಿಸ್ಥಿತಿ ಬಂದೇ ಬರ್ತದೆ. ಸೊ ಆಗ ನಿಮ್ಮ ಫ್ರೆಂಡ್ಸ್ ಎಲ್ಲ ನಿಮಗೆ ಹೇಗೆ ಸಪೋರ್ಟ್ ಮಾಡ್ತಾರೆ? ನೋಟ್ಸ್ ಕೊಡೋದ್ರಲ್ಲಾಗಿರ್ಬಹುದು ಅಥವಾ ನಿಮ್ಗೆ ಟೆಸ್ಟ್ಗಳನ್ನ ಎಕ್ಸ್ಪ್ಲೈನ್ ಮಾಡೋದ್ರಲ್ಲಿ ಆಗಿರ್ಬೋದು, ಹೇಗೆ ನಿಮ್ಗೆ ಸಪೋರ್ಟ್ ಮಾಡ್ತಾರೆ ಫ್ರೆಂಡ್ಸ್?
ಫ್ರೆಂಡ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ ಮ್ಯಾಮ್. ಅಂದರೆ ನಾನೊಂದು ದಿವಸ ರಜೆ ಏನಾದರೂ ಹಾಕಿದರೆ ಅವರಾಗೆ ಕಾಲ್ ಮಾಡ್ತಾರೆ, ನಾನು ಕಾಲ್ ಮಾಡೋಕ್ಕಿಂತ ಮುಂಚೆ. ಈ ರೀತಿ ಆಯಿತು ಸ್ಕೂಲಲ್ಲಿ, ಇತ್ತು ಈ ರೀತಿ ನೋಟ್ಸ್ ಕೊಟ್ಟರು ಅಥವಾ ಈ ರೀತಿ ಎಕ್ಸ್ಪ್ಲೈನ್ ಮಾಡಿದರು ಅಂತ ಅವರೇ ಕಾಲ್ ಮಾಡ್ತಾರೆ. ಸೊ ಯಾರಿಗೆ ಹೇಗೆ ಕಾಲ್ ಮಾಡಿದರೂ ಯಾವ ಟೈಮಲ್ಲೂ ರಿಸೀವ್ ಮಾಡ್ತಾರೆ ಮ್ಯಾಮ್. ಅದೊಂದು ಖುಷಿ ಆಗ್ತದೆ. ಫ್ರೆಂಡ್ಸ್ ತುಂಬ ಸಪೋರ್ಟ್ ಮಾಡ್ತಾರೆ ಮ್ಯಾಮ್ ಸ್ಕೂಲಲ್ಲಿ.
ಹಾಗಾದ್ರೆ ನೀವು ಇಲ್ಲಿವರೆಗೆ ಎಷ್ಟು ಪ್ರೋಗ್ರಾಮ್ಸ್ಗಳನ್ನೆಲ್ಲ ಅಟೆಂಡ್ ಮಾಡಿದ್ದೀರಾ ಅಥವಾ ಎಷ್ಟು ಕಾಂಪಿಟೇಷನ್ಗಳಿಗೆ ಅಟೆಂಡ್ ಮಾಡಿದ್ದೀರಾ, ಅಂದ್ರೆ ಎಷ್ಟು ಪ್ರೈಸ್ಗಳು ಬಂದಿದೆ, ಹಾಗೆ ಯಾವತ್ತು ಮರಿಲಿಕ್ಕಾಗದ ಕಾಂಪಿಟೇಷನ್? ಯಾಕೆಂದ್ರೆ ಆ ಒಂದು ಪ್ರೋಗ್ರಾಮ್ ಒಂದೊಂದು ಕಾಂಪಿಟೇಷನ್ಗಳಿಗೆ ಹೋಗ್ತೇವೆ, ಅಲ್ಲಿ ದೊಡ್ಡ ದೊಡ್ಡ ಕಲಾವಿದರೆಲ್ಲ ಬಂದಿರ್ತಾರೆ. ಆ್ಯಂಡ್ ನಮಗೆ ಯಾಕೋ ಸ್ವಲ್ಪ ನರ್ವಸ್ನೆಸ್ ಆಗ್ತದೆ, ಇಲ್ಲ ನಮಗೆ ಪ್ರೈಸ್ ಬರುದಿಲ್ಲ ಅಂತ ಹೇಳಿ ಮತ್ತೆ ಅದೇ ಪ್ರೋಗ್ರಾಮಲ್ಲಿ ನಮಗೆ ಪ್ರೈಸ್ ಬಂದಿರುವಂತಹ ಕ್ಷಣಗಳು ಕೂಡ ಇರ್ತಾರೆ ಕಲಾವಿದರ ಲೈಫಲ್ಲಿ. ಸೊ ನಿಮ್ಮ ಲೈಫಲ್ಲಿ ನಿಮಗೆ ಅಂತಹ ಯಾವ್ದಾದ್ರು ಸಿಚುವೇಶನ್ ಬಂದಿದೆ ಅಂದ್ರೆ ನೀವು ಅನ್ಕೊಂಡಿರುದಿಲ್ಲ ನಿಮ್ಗೆ ಪ್ರೈಸ್ ಬರ್ತದೆ ಅಂತ, ಆದ್ರೂ ಕೂಡ ನಿಮ್ಗೆ ಬಂದಂತಹ ಯಾವ್ದಾದ್ರು ಕಾಂಪಿಟೇಷನ್ ಇದ್ರೆ ಅದ್ರ ನೆನಪಿದ್ರೆ ನಮ್ಮ ವೀಕ್ಷಕರಿಗಾಗಿ ತಿಳಿಸಿ.
ಮ್ಯಾಮ್, ಒಂದು ರಿಯಾಲಿಟಿ ಶೋ ಇತ್ತು, ಹಾಡು ನೀ ಹಾಡು ಅಂತ. ನಾನು ಅದರಲ್ಲಿ ಮೆಗಾ ಆಡಿಷನಲ್ಲಿ ಭಾಗವಹಿಸಿದ್ದೆ. ನಾನಂದರೆ ಆ ಥರ ಎಕ್ಸ್ಪೆಕ್ಟೇಷನ್ ಏನು ಇಟ್ಕೊಳ್ಳಿಲ್ಲ. ಆದರೆ ನನಗೆ ಗೊತ್ತಿದ್ದ ಸಿಂಪಲ್ ಭಕ್ತಿಗೀತೆಯನ್ನು ಹಾಡಿದ್ದೆ. ನಾನು ಎಕ್ಸ್ಪೆಕ್ಟೇಟ್ ಮಾಡಿರಲಿಲ್ಲ ಆ್ಯಕ್ಚುಲಿ ನಾನು ಸೆಲೆಕ್ಟ್ ಆಗ್ತೇನೆ ಅಂತ. ಸೊ ಸ್ವಲ್ಪ ದಿನ ಆದಮೇಲೆ ಕಾಲ್ ಬಂತು, ನೀವು ಸೆಲೆಕ್ಟ್ ಆಗಿದ್ದೀರಿ ಅಂತ. ನಾನು ಆ ಪ್ರೋಗ್ರಾಮಲ್ಲಿ ಕ್ವಾರ್ಟರ್ ಫೈನಲ್ ತನಕ ಬಂದಿದ್ದೆ. ಅದು ನನಗೆ ತುಂಬ ಖುಷಿ ಕೊಡ್ತು. ಸೊ ಅದೊಂದು ಮರೆಯಲಾಗದ ಪ್ರೋಗ್ರಾಮ್ ಮ್ಯಾಮ್ ಅದು.
ಓಕೆ, ಅಲ್ಲಿವರೆಗೆ ಬಂದಿದ್ದೀರಾ ಅಂತ ಹೇಳಿದ್ರೆ ಯಾಕೆ ಅಂತ ಹೇಳಿದ್ರೆ, ನೀವು ಈಗ ಹೇಳ್ತಾರೆ ಒಬ್ರೊಬ್ರು ಎಂತ ಫೈನಲ್ ವರೆಗೆ ಮಾತ್ರ ಬಂದದಾ, ಅದಕ್ಕಿಂತ ಮುಂದೆ ಹೋಗಿಲ್ವಂತ ಮಾತ್ರ. ಅಲ್ಲಿವರೆಗೆ ಬರ್ಲಿಕ್ಕೆ ಆ ಕಲಾವಿದ ಎಷ್ಟು ಕಷ್ಟಪಟ್ಟಿರ್ತಾನೆ ಅದು ಅವನಿಗೆ ಮತ್ತು ಅವರ ಪೇರೆಂಟ್ಸ್ ಗಳಿಗೆ ಮಾತ್ರ ಗೊತ್ತಿರ್ತದೆ.
ಹೌದು ಮ್ಯಾಮ್, ಖಂಡಿತ
ಯಾವುದೇ ಒಂದು ರಿಯಾಲಿಟಿ ಶೋ ಆಗಿರ್ಬೋದು, ಅವನು ಅದ್ರಲ್ಲಿ ಒಂದ್ ಅಥವಾ ಎರಡು ಎಪಿಸೋಡ್ ಮಾಡಿದ್ರೂ ಕೂಡ ಅದು ದೊಡ್ಡ ಮಾತೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿವರೆಗೆ ಹೋಗುದೇ ನಿಜವಾಗಿ ದೊಡ್ಡ ವಿಷಯ, ಅದು ಎಲ್ಲರಿಗೂ ಸಿಗುದಿಲ್ಲ, ಆ ಆಪರ್ಚುನಿಟಿ ಯಾರಿಗೂ ಸಿಗುದಿಲ್ಲ.
ಖಂಡಿತ ಖಂಡಿತ ಹೋಗ್ಬೇಕಲ್ಲ. ಹೌದು,
ಸೊ ಮುಂದಕ್ಕೆ ಕೂಡ ಅಂತದ್ ಅದಕ್ಕಿಂತ ದೊಡ್ಡ ಒಂದು ರಿಯಾಲಿಟಿ ಶೋ ನಿಮ್ಗೆ ಸಿಗ್ಲಿ ಅಂತ ಈ ಒಂದು ಕ್ಷಣದಲ್ಲಿ ಹೇಳ್ತಾ ಇದ್ದೇನೆ.
ಓಕೆ ಮ್ಯಾಮ್, thank you.
So ವಾಪಸ್ ಅಭಿಮತ ವಾಹಿನಿಯಲ್ಲಿ ನಿಮಗೆ ಇನ್ನೊಂದ್ ಸರ್ತಿ ಇಂಟರ್ವ್ಯೂ ಮಾಡುವಾಗೆ ಆಗ್ಲಿ, ದೊಡ್ಡ ಸರಿಗಮಪ ಆಗಿರ್ಬೋದು, ಇಂತಹ ಒಂದು ದೊಡ್ಡ ದೊಡ್ಡ ಶೋಗಳೆಲ್ಲ ಬರ್ತಾ ಇದೆ.
ಹೌದು ಮ್ಯಾಮ್, ಖಂಡಿತ.
ಸೊ ಅದ್ರಲ್ಲಿ ಕೂಡ ಹೋಗಿ ವಿನ್ ಆಗುವಂತೆ ಆಗ್ಲಿ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
Thank you ma'am.
ಸೊ ನಿಮಗೆ ಈಗ ಮುಂದಕ್ಕೆ, ಈಗ 10th ಅಲ್ಲಿ ಇದ್ದೀರಾ, ಮುಂದಕ್ಕೆ ಕಲ್ತು ಪ್ರೊಫೆಷನಲ್ ಆಗಿರ್ಬೋದು, ಪ್ಯಾಷನಲ್ ಆಗಿರ್ಬೋದು, ಏನಾಗ್ಬೇಕು ಅಂತ ಆಸೆ ಇದೆ?
ಮ್ಯಾಮ್ ಅಂದರೆ ನಾನೊಂದು ಮೆಡಿಕಲ್ ಫೀಲ್ಡಿಗೆ ಹೋಗುವಂಥ ಒಂದು ಏಮನ್ನು ಇಟ್ಕೊಂಡಿದ್ದೇನೆ ಮ್ಯಾಮ್.
ಓಕೆ, ಓಕೆ, ಟ್ರೈ ಮಾಡ್ತೀರಾ?
ಸೊ ಏನಾಗ್ತದೆ ಗೊತ್ತಿಲ್ಲ, <laughs> ಟ್ರೈ ಮಾಡ್ತೇನೆ ಅದಕ್ಕೆ.
ಓಕೆ,
ಹಾಗೆ ಸಂಗೀತ ಕ್ಷೇತ್ರದಲ್ಲಿ ಸಹ ಒಂದು ಸಾಧನೆ ಮಾಡಬೇಕು ಅಂತ ನನಗೆ ಆಸೆ ಉಂಟು.
ಸಂಗೀತ ಕ್ಷೇತ್ರದಲ್ಲಿ ಮುಂದುವರಿತಾ ಹಾಗೆ ಮೆಡಿಕಲ್ ಅಲ್ಲಿ ಕೂಡ ನೀವೇನಾದ್ರೂ ಒಂದು ಸಾಧನೆ ಮಾಡ್ಬೇಕು ಅಂತ ಇದ್ದೀರಾ.
ಹೌದು ಮ್ಯಾಮ್.
ಸೊ ಆ ಕನಸು ಕೂಡ ನಿಮ್ಮದು ಈಡೇರ್ಲಿ ಅಂತ ಹೇಳ್ತಾ, ನೀವು ಆಗಷ್ಟೇ ಹೇಳಿದ್ರಿ ಮನೆಯಲ್ಲಿ ನಿಮಗೆ ತುಂಬಾ ಸಪೋರ್ಟ್ ಮಾಡ್ತಾರೆ, ಸ್ಕೂಲಲ್ಲಿ ತುಂಬಾ ಸಪೋರ್ಟ್ ಮಾಡ್ತಾರೆ, ಫ್ರೆಂಡ್ಸ್ ತುಂಬಾ ಸಪೋರ್ಟ್ ಮಾಡ್ತಾರೆ ಅಂತ ಎಲ್ಲರ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸಿದ್ರಿ. ಹಾಗಾದ್ರೆ ನಿಮ್ಗೆ ಇನ್ನೂ ಯಾರಾದ್ರೂ ಹೊರಗಿನಿಂದ ತುಂಬಾ ಸಪೋರ್ಟ್ ಮಾಡ್ತಿದ್ರೆ, ಈ ಅಂದ್ರೆ ಕಲಾ ಜರ್ನಿಯಲ್ಲಿ ನಿಮ್ಗೆ ಯಾರಾದ್ರೂ ಸಪೋರ್ಟ್ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಅವರ ಹೆಸರನ್ನ ಈ ಒಂದು ಸಂದರ್ಭದಲ್ಲಿ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಎಲ್ಲರಿಗೂ ಕೂಡ ಅವರಿಗೆ ಸಪೋರ್ಟ್ ಮಾಡುವಂತವರ ಹೆಸರನ್ನ ಹೇಳುವಂತಹ ಒಂದು ಆಪರ್ಚುನಿಟಿ ಎಲ್ಲರಿಗೂ ಸಿಗುದಿಲ್ಲ. ಆದ್ರೆ ಈ ಅಭಿಮತ ವಾಹಿನಿಯಲ್ಲಿ ಇದೀಗ ನಿಮಗೆ ಒಂದು ಆಪರ್ಚುನಿಟಿ ಸಿಕ್ಕಿದೆ, ಅವರಿಗೆಲ್ಲರಿಗೂ thanks ಹೇಳುವಂತಹ ಒಂದು ಸಂದರ್ಭ. ಸೊ ಯಾರಿಗಾದ್ರೂ ನೀವು ತುಂಬಾ ನಿಮ್ಗೆ ಸಪೋರ್ಟ್ ಮಾಡಿದವರು ಯಾವತ್ತೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರಿಗೆ ಈ ಸಂದರ್ಭದಲ್ಲಿ ನೀವು ಧನ್ಯವಾದವನ್ನು ಸಲ್ಲಿಸಬಹುದು.
ನಾನು ನನ್ನ ಸಂಗೀತ ಟೀಚರ್ ಆಗಿರ್ಬೋದು ಮ್ಯಾಮ್, ಅವರಿಗೆ ತುಂಬ ಥ್ಯಾಂಕ್ಸನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಅವರು ಕಲಿಸಿದ ಸರಿಗಮದಿಂದಲೇ ನಾನು ಇಷ್ಟು ಎತ್ತರಕ್ಕೆ ಬೆಳೆದಿದ್ದೇನೆ ಅಥವಾ ಇಷ್ಟು ಹಾಡುಗಳನ್ನು ಹಾಡ್ತಾ ಇದ್ದೇನೆ. ಸೊ ಅವರಿಗೆ ನಾನು ತುಂಬ ಥ್ಯಾಂಕ್ಸನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಮ್ಯಾಮ್.
ಹಾಗಾದ್ರೆ ನಿಮ್ಮ ಕಲಾ ಜರ್ನಿಯಲ್ಲಿ ನಿಮ್ಗೆ ಮರೀಲಿಕ್ಕಾಗದವರು ಅಂದ್ರೆ ನಿಮ್ಗೆ ತುಂಬಾ ಸಪೋರ್ಟ್ ಮಾಡಿದವರು ಅಂತ ಹೇಳಿದ್ರೆ ನಿಮ್ಮ ಸಂಗೀತ ಗುರುಗಳು. ಯಾಕೆ ಅಂತ ಹೇಳಿದ್ರೆ ಆ ಮುಂದೆ ಗುರಿ ಇರ್ಬೇಕು ಅಂತ ಹೇಳಿದ್ರೆ ಹಿಂದೆ ಗುರು ಇರ್ಲೇಬೇಕು.
ಖಂಡಿತ ಮ್ಯಾಮ್, ಗುರು ಇರಲೇಬೇಕು.
ಸೊ ಈಗ ಈ ಒಂದು ಕಾರ್ಯಕ್ರಮವನ್ನ ನೋಡ್ತಿದ್ದಂತಹ ಗುರುವಿಗೆ ತುಂಬಾ ಖುಷಿ ಆಗ್ತಾ ಇರ್ತದೆ. ಯಾಕೆ ಅಂತ ಹೇಳಿದ್ರೆ ಒಂದು ಗುರುವಿಗೆ ಖುಷಿ ಆಗುವಂತದ್ದು ಯಾಕಂತ ಹೇಳಿದ್ರೆ ಅವ್ರು ಯಾರು ಯಾವತ್ತು ಹೇಳಿಕೊಳ್ಳುದಿಲ್ಲ, ಯಾವುದೇ ಗುರುಗಳಾಗಿರ್ಬೋದು ಎದುರಲ್ಲಿ ಹೇಳಿಕೊಳ್ಳುದಿಲ್ಲ ನನಗೆ ಅಷ್ಟು ಖುಷಿ ಆಯ್ತು ನೀನು ಹೋದ್ರು ಅಂತ. ಆದ್ರೂ ಮನಸ್ಸಲ್ಲಿ ಯಾವತ್ತೂ ಕೂಡ ನಮ್ಗೆ ಬ್ಲೆಸ್ ಮಾಡ್ತಾನೆ ಇರ್ತಾರೆ. ಅವರ ಒಂದು ಆಶೀರ್ವಾದ ಇದ್ರೆ, ನಾವು ಅವರನ್ನು ಗೌರವಿಸ್ತಾ ಇದ್ರೆ ನಾವು ಎಲ್ಲಿಗೆ ಬೇಕಾದ್ರೂ ತಲುಪ್ಬೋದು.
ಹೌದು ಮ್ಯಾಮ್,
ಸೊ ಈಗ ನೀವು ಇಲ್ಲಿ ಬಂದು ಮಾತಾಡಿದ್ದೀರಾ, ಇಷ್ಟು ಹೊತ್ತು ನಮ್ಮ ವೀಕ್ಷಕರಿಗೆ ನಿಮ್ಮ ಕಲಾ ಜರ್ನಿಯನ್ನ ತಿಳಿಸಿದೀರಾ ಅಂತ ಹೇಳಿದ್ರೆ ಇದಕ್ಕೆಲ್ಲ ಕಾರಣ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡ ಹಾಗೂ ಪದ್ಮಶ್ರೀ ಮೇಡಮ್ ಅವರಲ್ವಾ.
ಖಂಡಿತ ಖಂಡಿತ.
ಸೊ ಆದ್ರಿಂದ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡಕ್ಕೆ ಅಲ್ಲಿರುವಂತಹ ಕಲಾ ಪೋಷಕರ ಬಗ್ಗೆ ಹಾಗೂ ನಮ್ಮ ಪದ್ಮಶ್ರೀ ಅಮ್ಮನವರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಮ್ಯಾಮ್, ವಾಯ್ಸ್ ಆಫ್ ಆರಾಧನಾ ಅಂದರೆ ನಾನು ಸ್ವಲ್ಪ ತಿಂಗಳ ಹಿಂದೆ ನಾನು ಇದರ ಪಾರ್ಟ್ ಆಗಿರಲಿಲ್ಲ ಆ್ಯಕ್ಚುಲಿ.
ಓಕೆ.
ನಮ್ಮ ಊರಲ್ಲಿ ಒಂದು ಕಾರ್ಯಕ್ರಮ ನಡೀತು ಮ್ಯಾಮ್, ವಾಯ್ಸ್ ಆಫ್ ಆರಾಧನಾ. ಅದು ವಾಯ್ಸ್ ಆಫ್ ಆರಾಧನಾ ತಂಡದವರಿಂದ ಅದು ಒಳ್ಳೆಯದಾಗಿ ಮೂಡಿ ಬಂದಿತ್ತು. ನನಗೆ ಸಹ ಆಸೆ ಹುಟ್ಟಿತು, ನಾನು ಇದಕ್ಕೆ ಸೇರಬೇಕು, ನನಗೆ ಅವಕಾಶ ಸಿಗ್ತದೆ ಅಂತ. ಸೊ ವಾಯ್ಸ್ ಆಫ್ ಆರಾಧನಾ ತಂಡದವರು ಎಲ್ಲ ವಾಯ್ಸ್ ಆಫ್ ಆರಾಧನಾ ಒಂದು ಬಹಳಷ್ಟು ಪ್ರತಿಭೆಗಳಿಗೆ ಒಂದು ಅವಕಾಶವನ್ನು ಕಲ್ಪಿಸಿಕೊಡ್ತದೆ ಮ್ಯಾಮ್. ಖಂಡಿತ ಇದೊಂದು ಒಳ್ಳೆಯ ತಂಡ, ಹಾಗಾಗಿ ನಾನು ಸಹ ಇದರ ಪಾರ್ಟ್ ಆಗಿದ್ದೇನೆ ಅಂತ ಹೇಳಲಿಕ್ಕೆ ಖುಷಿ ಆಗ್ತದೆ. ಹಾಗೆಯೇ ನಾನು ಇದಕ್ಕೆ ಸೇರಬೇಕಾದ್ರೆ ನನಗೆ ಸುನೀಕ್ಷಾ ಗಾನವಿ ಅವರ ತಂದೆ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ, ಅಂದರೆ ನೀವು ಸೇರಬೇಕು ಇದಕ್ಕೆ. ಹಾಗೆ ಅವರಿಗೆ ಈ ಕ್ಷಣದಲ್ಲಿ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ ಮ್ಯಾಮ್ ಖಂಡಿತ. ಮತ್ತು ಪದ್ಮಶ್ರೀ ಮ್ಯಾಮ್ ಬಗ್ಗೆ ಹೇಳುವುದಾದರೆ, ಅವರ ಹತ್ರ ಮಾತಾಡುವಾಗ ಒಂದು ಫಿಯರೇ ಇರುವುದಿಲ್ಲ ನಮಗೆ. ಅವರ ಒಂದು ನಮ್ಮ ಫ್ರೆಂಡ್ಲಿ ಮಾತಾಡ್ತಾರೆ, ನಮಗೆ ಅವಕಾಶ ತುಂಬ ಕಲ್ಪಿಸಿಕೊಡ್ತಾರೆ ಮ್ಯಾಮ್.
ಹೌದು.
ಹಾಗೆ ಅವರಿಗೆ ಈ ಸಮಯದಲ್ಲಿ ತುಂಬ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ ಮ್ಯಾಮ್.
ಓಕೆ, ನೀವೀಗಂದ್ರೆ ವಾಯ್ಸ್ ಆಫ್ ಆರಾಧನಾ ತಂಡಕ್ಕೆ ಸೇರಿ ಎಷ್ಟು ತಿಂಗಳಾಯ್ತು?
ಮ್ಯಾಮ್, ಅಂದರೆ ನಾನು ಒಂದು 2ರಿಂದ 3 ತಿಂಗಳಾಯ್ತು ಅಷ್ಟೇ ಮ್ಯಾಮ್, ಸಫಿಷಿಯೆಂಟ್.
ಹಾ, ಓಕೆ. ಈ ಮಾತಲ್ಲಿ ಗೊತ್ತಾಗ್ತದೆ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡದವರು ಯಾವುದೇ ಮಕ್ಕಳಿಗೆ ಸೀಮಿತವಾಗಿ ಪ್ರೋಗ್ರಾಮ್ಗಳನ್ನ ಮಾಡುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಆ ಮಕ್ಕಳು ಸೇರಿ ಒಂದು ತಿಂಗಳಾಗ್ಲಿ 2 ತಿಂಗಳಾಗ್ಲಿ ಆ ಮಕ್ಕಳಿಗೆ ಪ್ರತಿಭೆ ಇದ್ರೆ ಅವರಿಗೆ ಸ್ಟೇಜಸ್ ಗಳನ್ನ ಕಲ್ಪಿಸಿ ಕೊಟ್ಟೇ ಕೊಡ್ತಾರೆ. ಯಾವತ್ತೂ ಕೂಡ ಭೇದ ಭಾವವನ್ನ ಮಾಡುದಿಲ್ಲ. ಹಾಗೆ ನೀವು ಈಗ ಹೇಳಿದ ಹಾಗೆ ಪದ್ಮಶ್ರೀ ಮೇಡಮ್ ಅವರಿಗೆ ಯಾವುದೇ ಗತ್ತಾಗ್ಲಿ ಯಾವುದೂ ಇಲ್ಲ. ಈ ಮಕ್ಕಳ ಜೊತೆ ಇದ್ರೆ ಅವರು ಮಕ್ಕಳಾಗಿ ಹೋಗ್ತಾರೆ. ಅವ್ರು ನಮ್ಮಷ್ಟು ನಮ್ಮೊಟ್ಟಿಗೆ ಮಾತಾಡ್ತಾರೆ, ಫ್ರೆಂಡ್ಲಿ ಆಗಿ ಮಾತಾಡ್ತಾರೆ, ತುಂಬಾ ಅಂದ್ರೆ ತುಂಬಾ ಸಪೋರ್ಟ್ ಮಾಡ್ತಾರೆ.
ಖಂಡಿತ ಮ್ಯಾಮ್, ಖಂಡಿತ.
ಹಾಗೆ ಪೇರೆಂಟ್ಸ್ ಕೂಡ ನೀವು ಹೇಳಿದ ಹಾಗೆ ಆ ಪೇರೆಂಟ್ಸ್ಗಳು ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ ಅಂತ ಆಯ್ತು.
ಹೌದು ಮ್ಯಾಮ್, ಖಂಡಿತ.
ಹಾಗಾದ್ರೆ ನಿಮ್ಗೆ ವಾಯ್ಸ್ ಆಫ್ ಆರಾಧನಾ ಇಲ್ಲಿ ಆಪರ್ಚುನಿಟಿಯನ್ನ ಕೊಟ್ಟಿದೆ ಅಂತ ಹೇಳಿದ್ರೆ ಅದಕ್ಕೆ ಇನ್ನೊಂದು ಮುಖ್ಯ ಕಾರಣ ಅಭಿಮತ ವಾಹಿನಿಯವರು. ಸೊ ಅಭಿಮತ ವಾಹಿನಿಗೆ ಈ ಒಂದು ಸಂದರ್ಭದಲ್ಲಿ ಕೊನೆಯದಾಗಿ ಏನನ್ನ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅಭಿಮತ ವಾಹಿನಿಯವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಮ್ಯಾಮ್. ಯಾಕಂದರೆ ಎಲ್ಲೋ ಇದ್ದಂತಹ ಪ್ರತಿಭೆ ನಾವು ಈಗ ಎಷ್ಟು ದೂರದಿಂದ ಬಂದಿದ್ದೇವೆ, ಆದರೆ ಸಹ ನಮಗೆ ಇಲ್ಲಿ ಅವಕಾಶವನ್ನು ಕಲ್ಪಿಸಿಕೊಡ್ತಾರಲ್ಲ, ಸೊ ಅವರಿಗೆ ತುಂಬ ಧನ್ಯವಾದವನ್ನು ಹೇಳ್ತೇನೆ.
ಎಸ್, ಈ ಒಂದು ಅಭಿಮತ ವಾಹಿನಿಯು ಪ್ರತಿಭಾ ಚುಕ್ಕಿ ಎಂಬುವಂತಹ ಕಾರ್ಯಕ್ರಮ ಅಥವಾ ಪ್ರತಿಭಾ ಲೋಕ ಎಂಬುವಂತಹ ಕಾರ್ಯಕ್ರಮದ ಮೂಲಕ ಅದೆಷ್ಟೋ ಪ್ರತಿಭೆಗಳಿಗೆ ಆಪರ್ಚುನಿಟೀಸ್ ಗಳನ್ನ ಕೊಡ್ತಾ ಇದೆ. ಯಾಕೆಂತ ಹೇಳಿದ್ರೆ ಅದೆಷ್ಟೋ ಪ್ರತಿಭೆಗಳಿಗೆ ಪ್ರತಿಭೆ ಇರ್ತದೆ, ಆದ್ರೂ ಅದನ್ನ ತೋರ್ಪಡಿಸಿಕೊಳ್ಳುವಂತಹ ಒಂದು ಒಳ್ಳೆ ಆಪರ್ಚುನಿಟಿ ಅಥವಾ ಒಳ್ಳೆ ಒಂದು ಸ್ಟೇಜ್ಗಳು ಸಿಗುದಿಲ್ಲ.
ಹೌದು
ಆದ್ರೆ ನಮ್ಮ ಅಭಿಮತ ವಾಹಿನಿಯವರು ತುಂಬಾ ಅದ್ಭುತವಾದಂತಹ ಆಪರ್ಚುನಿಟಿಯನ್ನ ಮಾಡಿಕೊಡ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಅವರಿಗೆ ಧನ್ಯವಾದವನ್ನ ಸಲ್ಲಿಸಲೇಬೇಕು.
ಹೌದು ಮ್ಯಾಮ್, ಖಂಡಿತ.
ಸೊ ಇಷ್ಟು ಹೊತ್ತು ನಮ್ಮ ಜೊತೆ ಮಾತಾಡಿದ್ರಿ, ನಿಮ್ಮ ಕಲಾ ಜರ್ನಿಯನ್ನ ನಮ್ಮ ವೀಕ್ಷಕರಿಗೆ ಎಲ್ಲರಿಗೂ ತಿಳಿಸಿದ್ರಿ. ಆದ್ರಿಂದ ಈ ಕೊನೆಯದಾಗಿ ನಾ ಎಲ್ಲ ಪ್ರತಿಭೆಗಳು ಇಲ್ಲಿ ಯಾರೆಲ್ಲ ಬರ್ತಾರೆ ಆ ಚೇರಲ್ಲಿ ಎಲ್ಲರಿಗೂ ಯಾರೆಲ್ಲ ಕೂಡ್ತಾರೆ ಅವರೊಟ್ಟಿಗೆ ಎಲ್ಲರಿಗೂ ಕೂಡ ಒಂದು ಪ್ರಶ್ನೆಯನ್ನ ಕೇಳ್ತೇನೆ. ಯಾಕೆ ಅಂತ ಹೇಳಿದ್ರೆ ಕೊನೆಯದಾಗಿ ಎಷ್ಟೋ ವೀಕ್ಷಕರು ಈ ಒಂದು ಕಾರ್ಯಕ್ರಮವನ್ನ ನೋಡ್ತಾ ಇರ್ತಾರೆ. ಅದು ಪೋಷಕರು ಆಗಿರಬಹುದು ಅಥವಾ ಯಾವುದೇ ಪ್ರತಿಭಾನ್ವಿತ ಮಕ್ಕಳು, ಎಲ್ಲಿ ಹೇಳಲಿಕ್ಕಾಗುದಿಲ್ಲ. ಯಾಕೆಂತ ಹೇಳಿದ್ರೆ ದೇವರು ಎಲ್ಲ ಮಕ್ಕಳಲ್ಲೂ ಕೂಡ ಒಂದಲ್ಲ ಒಂದು ಪ್ರತಿಭೆಯನ್ನ ಕೊಟ್ಟಿದ್ದೇ ಇರ್ತಾರೆ. ಸೊ ನೋಡ್ತಿರುವಂತಹ ಎಷ್ಟೋ ಪ್ರತಿಭೆಗಳು ಆಗಿರ್ಬೋದು. ನೀವು ಮಕ್ಕಳಿಗೆ ಏನಾದ್ರೂ ಒಂದು ಮಾತುಗಳನ್ನ ಹೇಳಲಿಕ್ಕಿದ್ರೆ ಅಥವಾ ಅವರ ಪೋಷಕರಿಗೆ ಏನಾದ್ರೂ ಹೇಳಲಿಕ್ಕಿದ್ರೆ ಈ ಒಂದು ಸಂದರ್ಭದಲ್ಲಿ ಹೇಳ್ಬೋದು.
ನನ್ನ ಮಕ್ಕಳಿಗೆ ಏನು ಹೇಳುವುದಂದ್ರೆ ಮ್ಯಾಮ್, ನೀವೊಂದು ಕಾಂಪಿಟಿಷನ್ ಅಥವಾ ಯಾವುದೇ ಒಂದು ಶೋ, ರಿಯಾಲಿಟಿ ಶೋ ಇರ್ಬೋದು, ನೀವು ಎಷ್ಟು ಪ್ರಯತ್ನ ಮಾಡ್ತೀರಿ, ಫೇಲ್ ಆದರೆ ನೀವು ಕುಗ್ಬೇಡಿ.
ಎಸ್
ಎಸ್, ಮರು ಪ್ರಯತ್ನ ಮಾಡ್ತಾ ಇರಿ, ನಿಮಗೆ ಗ್ಯಾರಂಟಿ ಒಂದು ದಿವಸ, ಒಂದಲ್ಲ ಒಂದು ದಿವಸ ಸಕ್ಸಸ್ ಸಿಕ್ಕೇ ಸಿಗುತ್ತೆ.
ಎಸ್
ಒಮ್ಮೆ ಫೇಲ್ ಅಂತಂತ ಕುಗ್ಬೇಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಮ್ಯಾಮ್.
ಎಸ್ ಯಾವುದೇ ಕಾಂಪಿಟೇಷನ್ ಅಲ್ಲಿ ಯಾರಾದ್ರೂ ಬೇರೆಯವರು ಗೆದ್ರೆ ಅವರನ್ನ ನೋಡಿ ನಂಜಿ ಪಡುವುದಕ್ಕಿಂತ ಅವರು ಹೇಗೆ ಗೆದ್ರು, ಆ ಗೆದ್ದ ಒಂದು ಪಾಯಿಂಟ್ ಅನ್ನ ನಮ್ಮಲ್ಲಿ ನಾವು ತೊಡಗಿಸಿಕೊಂಡ್ರೆ ಮುಂದೊಂದು ದಿನ ನಾವು ಕೂಡ ಗೆಲ್ಬಹುದು. ಅದ್ಭುತವಾದಂತಹ ಮಾತನ್ನ ಹೇಳಿದ್ದೀರಾ.
ಖಂಡಿತ ಮ್ಯಾಮ್.
ಎಸ್ ಪವನ್ ಅವರೇ, ಇಲ್ಲಿವರೆಗೆ ನಮ್ಮ ಜೊತೆ ಇದ್ದು ನಮ್ಮ ಜೊತೆ ಸೇರಿ ನಮ್ಮನ್ನ ನಿಮ್ಮ ಕಲಾ ಜರ್ನಿಯಲ್ಲಿ ತಿಳಿಸಿ ಹಾಗೆ ಮುಂದಕ್ಕೆ ಏನಾಗ್ಬೇಕು ಅನ್ನುವಂತಹ ಆಸೆಯನ್ನ ಹೇಳಿದ್ರೆ, ಹಾಗೆ ನಿಮ್ಗೆ ಸಪೋರ್ಟ್ ಮಾಡಿದಂತಹ ಎಲ್ಲವರ ಹೆಸರನ್ನ ಹೇಳಿದ್ರಿ, ನಿಮ್ಮ ಗುರುಗಳು ಆಗಿರ್ಬೋದು, ವಾಯ್ಸ್ ಆಫ್ ಆರಾಧನಾ ತಂಡ ಎಲ್ಲದರ ಬಗ್ಗೆ ಹೇಳಿದ್ರಿ. ಮುಂದೊಂದು ದಿನ ಅದ್ಭುತವಾದಂತಹ ಯಕ್ಷಗಾನ ಕಲಾವಿದ ಜೊತೆಗೆ ಅದ್ಭುತವಾದಂತಹ ಹಾಡುಗಾರಿಕೆಯಲ್ಲಿ ಇನ್ನಷ್ಟು ದೊಡ್ಡ ರಿಯಾಲಿಟಿ ಶೋ ಆಗಿರ್ಬೋದು, ಇನ್ನಷ್ಟು ಕಡೆಗಳಲ್ಲಿ ಹೆಸರಾಂತ ಒಂದು ಪ್ರತಿಭೆ ಆಗುವ ಹಾಗೆ ಆಗ್ಲಿ ಅಂತ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ಧನ್ಯವಾದಗಳು.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ನಮ್ಮ ಪವನ್ ಮೂಡುಬಿದ್ರೆ ಅವರ ಕಲಾ ಜರ್ನಿ. ಸೊ ಇಂಥದ್ದೇ ಕಲಾ ಜರ್ನಿಯ ಜೊತೆ ವಾರ ವಾರ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡ ಹಾಗೂ ಅಭಿಮತ ವಾಹಿನಿ ನಿಮ್ಮ ಮುಂದೆ ಬರ್ತಾ ಇದೆ. ಸೊ ಆದ್ರಿಂದ ನೋಡ್ತಾ ಇರಿ, ಇದು ಅಭಿಮತ, ಜನ ಮನದ ನಾಡಿ ಮಿಡಿತ.